ಹಲೋ ವ್ಯೂವರ್ಸ್, ನಾನಿವತ್ತು ನಿಮಗೆ ಹಾಫ್ ಕೆಜಿ ಕೇಕ್ sponge ನ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಈ ಥರ ಪರ್ಫೆಕ್ಟಾಗಿ sponge ಬರಬೇಕು ಅಂತಂದರೆ ಇವಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಲ್ಲ, ಸೇಮ್ ಅದೇ ಥರ ನೀವು ಫಾಲೋ ಮಾಡಬೇಕು. ಮಾಡಿದ್ರೆ ಮಾತ್ರ ಈ ಥರ ಪರ್ಫೆಕ್ಟಾಗಿ ನಿಮಗೆ sponge ಬರುತ್ತೆ. ಮತ್ತು ನೀವು ಯಾವುದೇ baking soda, baking powder, vanilla essence ಮತ್ತು ಆಯಿಲ್ ಯಾವುದು ಹಾಕದೇ ನೀವು ಈ sponge ನ ಈ ಥರ ರೆಡಿ ಮಾಡಬಹುದು. ಬನ್ನಿ, ಕೇಕ್ ಬ್ಯಾಟರ್ನ ರೆಡಿ ಮಾಡೋಕ್ಕಿಂತ ಮುಂಚೆ ಮೊದಲೇ ಪ್ರೀ ಹೀಟಿಗೆ ಇಡೋಣ. ನೋಡಿ, ಪ್ರೀ ಹೀಟಿಗೆ ನಾನು ಹಾಫ್ ಕೆಜಿ ಆಗಿರೋದ್ರಿಂದ ನಾನು ಕಡಾಯಿ ಇಡ್ತಾಯಿದ್ದೀನಿ. ನೀವು ಪಾತ್ರೆನಾದರೂ ಇಡ್ಬೋದು, ಕುಕ್ಕರಾದರೂ ಇಡ್ಬೋದು, ನೀವೇನು ಬೇಕಿದ್ರೂ ಇಟ್ಟು ಇದನ್ನು ಆರಾಮಾಗಿ ನೀವು ಮಾಡ್ಕೋಬಹುದು. ಮೂರರಲ್ಲಿ ಯಾವುದಾದ್ರೂ ಇಡ್ಬೋದು ನೀವು. ನಾನು ಹಾಫ್ ಕೆಜಿ ಆಗಿರೋದ್ರಿಂದ ನಾನು ಕಡಾಯಿನಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಇದು ಪ್ರೀ ಹೀಟ್ ಆಗ್ತಾ ಇರಲಿ. ಬನ್ನಿ, ನಾವು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಾಫ್ ಕೆಜಿ spongeಗೆ 50 ಗ್ರಾಮ್ ಶುಗರ್ ಬೇಕಾಗುತ್ತೆ, ಮತ್ತು 50 ಗ್ರಾಮ್ ಮೈದಾ ಬೇಕಾಗುತ್ತೆ, ಮತ್ತು 2 ಮೊಟ್ಟೆ ಇದ್ದರೆ ಸಾಕು. ಈ ಥರ ಚಿಕ್ಕ ಬೌಲ್ ಇದ್ದರೆ ಸಾಕು, ಯಾಕಂದರೆ ಹಾಫ್ ಕೆಜಿ ಅಲ್ವಾ. ಹಾಗಾಗಿ ಈಗ ಮೊದಲಿಗೆ 2 ಮೊಟ್ಟೆನ ಹಾಕೋಣ. ಈ 2 ಮೊಟ್ಟೆ ಜೊತೆ ನೀವು ಶುಗರ್ ಕೂಡ ಒಂದೇ ಸತಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕಾಗತ್ತೆ. ಶುಗರ್ ಕೂಡ ಹಾಕ್ಕೊಳ್ಳಿ. ಇದು ಶುಗರ್ ಮತ್ತು ಎಗ್ನ ಎರಡು ಒಂದೇ ಸತಿ ಹಾಕ್ಕೊಂಡು ನೀವು ಬೀಟ್ ಮಾಡಬೇಕಾಗತ್ತೆ. ಇದನ್ನು ಚೆನ್ನಾಗಿ ಬೀಟ್ ಮಾಡಿ, ಮಿನಿಮಮ್ ಇದು 1 ಮಿನಿಟ್ ಇದನ್ನು ಬೀಟ್ ಮಾಡಿ ನೀವು ಶುಗರ್ ಮತ್ತು ಎಗ್ನ. ನೋಡಿ, ನಾನು ಯಾವ ಥರ ಬೀಟ್ ಮಾಡ್ತಿದ್ದೀನಿ ನೋಡಿ, ಅದೇ ಥರ ನೀವು ಬೀಟ್ ಮಾಡಬೇಕಾಗತ್ತೆ. ಈ ಥರ ಬ್ಯಾಟರ್ ಬಂದರೆ ಮಾತ್ರ ನಿಮಗೆ sponge ಮಾಡೋದಕ್ಕೆ ಬರುತ್ತೆ. ಇಲ್ಲ ಅಂತಂದರೆ sponge 100% ಹೇಳ್ತೀನಿ ಪಕ್ಕಾ ಬರೋದಿಲ್ಲ. ಈಗ ನೋಡಿ, ಬ್ಯಾಟರ್ನ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಗೊತ್ತಾಗಲ್ಲ. ನೀವು ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ, ಯಾವ ಕಲರಿಗೆ ಈಗ ಚೇಂಜ್ ಆಗಿದೆ ಬ್ಯಾಟರ್ ಅನ್ನೋದನ್ನ ನೀವು ನೋಡಿ. ಮತ್ತು ಮುಂದಕ್ಕೆ ಯಾವ ಥರ ಚೇಂಜ್ ಆಗಿ ಮುಂದಕ್ಕೆ ಬ್ಯಾಟರ್ ಕೂಡ ಚೇಂಜ್ ಆಗುತ್ತೆ, ಕಲರು ಚೇಂಜ್ ಆಗುತ್ತೆ, ಮತ್ತು ಅದ್ರ ಕನ್ಸಿಸ್ಟೆನ್ಸಿ ಇದೆಯಲ್ಲ ಅದು ಕೂಡ ಚೇಂಜ್ ಆಗುತ್ತೆ. ಕನ್ಸಿಸ್ಟೆನ್ಸಿ ಚೇಂಜ್ ಆದರೆ ಮಾತ್ರ ನಿಮಗೆ ಕೇಕ್ ಬ್ಯಾಟರ್ ಬರುತ್ತೆ. ನೋಡಿ, ಈ ಥರ ಇದ್ದರೆ ಆಗೋದಿಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಈಸಿಯಾಗಿ ಬ್ಯಾಟರ್ ಬೀಳಬಾರ್ದು, ಓಕೆನಾ? ಇನ್ನು ಮಿನಿಮಮ್ 30 ಸೆಕೆಂಡ್ ನೀವು ಇದನ್ನು ಚೆನ್ನಾಗಿ ಬೀಟ್ ಮಾಡಿ. ಇದು ಥಿಕ್ನೆಸ್ ಬರುತ್ತೆ ನೋಡಿ. ನೋಡಿ, ಹೀಗೆ ಹೀಗೆ ಥಿಕ್ನೆಸ್ ಬಂದರೆ ಮಾತ್ರ ನಿಮಗೆ sponge ನ ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಥಿಕ್ನೆಸ್ ಬಂದಮೇಲೆ ನೀವು ಮೈದಾ ಇದೆಯಲ್ಲ, 50 ಗ್ರಾಮ್ ಮೈದಾ ತೊಗೊಂಡಿದ್ದೀವಲ್ಲ ನೋಡಿ, ಈ ಥರ ಬರಬೇಕು ಥಿಕ್ನೆಸ್ಸು. ಈ ಥರ ಥಿಕ್ನೆಸ್ ಬಂದಮೇಲೆ ಈಗ ಮೈದಾ ಇದೆಯಲ್ಲ, ಎರಡು ಸತಿ ಎರಡು ಭಾಗವಾಗಿ ನೀವು ಮೈದಾನ ಹಾಕಬೇಕಾಗುತ್ತೆ. ನೋಡಿ, ಈ ಥರ ಇದನ್ನು ಹಿಟ್ಟನ್ನು ನೀವು ಎರಡು ಭಾಗವಾಗಿ ನೀವು ಹಾಕಬೇಕಾಗುತ್ತೆ. ಯಾಕಂದರೆ ಒಂದೇ ಸತಿ ಹಾಕಿದ್ರೆ ಅದು ಬೀಟ್ ಮಾಡೋದು ಕಷ್ಟ ಆಗುತ್ತೆ, ಮಿಕ್ಸ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಎರಡು ಭಾಗವಾಗಿ ಹಾಕ್ಕೊಂಡ್ರೆ ಈ ಥರ ನಿಮಗೆ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಬರುತ್ತೆ. 30 ಸೆಕೆಂಡ್ಗಿಂತ ಜಾಸ್ತಿ ಮಾಡಬಾರ್ದು ನೀವು ಈ ಥರ. ನೋಡಿ, ಎರಡನೇ ಸತಿದನ್ನು ನಾನು ಹಾಕ್ಕೊಂಡು ಇದಕ್ಕೂ ಅಷ್ಟೇ 30 ಸೆಕೆಂಡ್ ಮಾತ್ರ ಮಿಕ್ಸ್ ಮಾಡ್ತೀನಿ.
ನೋಡಿ, ಈ ಥರ ಗಂಟು ಅದೆಲ್ಲ ಎಲ್ಲ ಬರುತ್ತೆ ಅಂತ ಹೇಳಿಬಿಟ್ಟೆ ಇದನ್ನು ನೀವು ಜರಡಿ ಹಿಡಿಬೇಕು ಅಂತ ಹೇಳೋದು. ನೋಡಿ, ಮಿಷಿನಲ್ಲಿ 30 ಸೆಕೆಂಡ್ ಮಾತ್ರ ಇದನ್ನು ಈ ಥರ ಮಾಡಬೇಕು ಅಷ್ಟೇ. ಮಿಷಿನಲ್ಲಿ ಬ್ಯಾಟರ್ ರೆಡಿಯಾಗಿದೆ. ಇವಾಗ ಇದು ಬ್ಯಾಟರ್ ರೆಡಿಯಾಗಿರೋದು. ಮತ್ತು ಇವಾಗ ನೋಡಿ, ಸ್ಪ್ಯಾಚುಲಾದಿಂದ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಮೇನ್ ಪಾಯಿಂಟೇ ಇದೆ ನೋಡಿ ನಿಮಗಿರೋದು. ಇಷ್ಟೊತ್ತು ನೋಡಿದ್ರಲ್ಲ, ಅದಕ್ಕಿಂತ ಇದಿದೆಯಲ್ಲ, ಇದು ಮಿಕ್ಸ್ ಹೇಗೆ ಮಾಡೋದು ಅನ್ನೋದನ್ನ ನೀವು ಕರೆಕ್ಟಾಗಿ ನೋಡ್ಕೋಬೇಕು.
ಈ ಬ್ಯಾಟರ್ನ ನೀವು ಜಾಸ್ತಿ ಮಿಕ್ಸ್ ಮಾಡಿದ್ರೆ ಮತ್ತು ನಿಮಗೆ sponge ಬರೋದಿಲ್ಲ. ನಿಮಗೆ ಪರ್ಫೆಕ್ಟಾಗಿ sponge ಬೇಕು ಅಂತಂದರೆ ನೀವು ಈ ರೀತಿ ಫಾಲೋ ಮಾಡಿ, ಓಕೆನಾ? ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಟಿನ್ ತಗೊಳ್ಳಿ ಒಂದು ಅರ್ಧ ಕೆ ಜಿಗೆ. ಇದಕ್ಕೆ ನೀವು ಇದೇ ಥರ ಟಿನ್ನೇ ಬೇಕು ಅಂತ ಏನಿಲ್ಲ. ನೀವು ಟೀ, ಕಾಫಿ, ಹಾಲು ಏನಾದರೂ ಬಿಸಿ ಮಾಡ್ತೀರಲ್ಲ, ಆ ಥರ ನಿಮ್ಮದು ಅಲ್ಯೂಮಿನಿಯಂ ಪಾತ್ರೆ, ಸ್ಟೀಲ್ ಪಾತ್ರೆ ಯಾವುದೇ ಇದ್ರೂ ಈ ಥರ ನೀವು ಆರಾಮಾಗಿ ಹಾಫ್ ಕೆ ಜಿದು ಬ್ಯಾಟರ್ ಹಾಕಿಬಿಟ್ಟು ಕೇಕ್ನ ನೀವು ಮಾಡಬಹುದು, ಓಕೆನಾ?
ಪ್ರೀ ಹೀಟಿಗೆ ಇಟ್ಟಿದ್ದೀವಲ್ಲ ಕಡಾಯಿನ, ಆ ಕಡಾಯಿನಲ್ಲಿ ಇದನ್ನು ತಗೊಂಡೋಗಿ ನಾವು ಈ ಬ್ಯಾಟರ್ನ ನಾವು ಅದರಲ್ಲಿ ಇಡೋಣ, ಓಕೆನಾ? ಬನ್ನಿ, ಇವಾಗ ಇದು ಫುಲ್ ಹೀಟ್ ಆಗಿದೆ. ಇಲ್ಲಿಂದ ನೋಡಿ, ಇದು ಗಾಳಿ ಹೋಗಬಾರ್ದು ಅಂತ ಇದನ್ನು ನಾನು ಆವಾಗಲೇ ಇಟ್ಟಿದ್ದೆ. ಬಟ್ ಇವಾಗ ನಾನು ಅದು ಓಪನ್ ಮಾಡೋಕ್ಕೋಗಿ ಅದು ಈ ಕಡೆ ಬಂದಿದೆ ಅಷ್ಟೇ. ನೋಡಿ, ಈ ಥರ ಒಳಗಡೆ ಇಟ್ಬಿಟ್ಟು ಅದನ್ನು ಟಿನ್ ಅದರೊಳಗಡೆ ಇಟ್ಟು ಇದನ್ನು ಕ್ಲೋಸ್ ಮಾಡಬೇಕು. ಈ ಕಡಾಯಿನಲ್ಲಿ ಕಾಣಿಸ್ತಾ ಇದೆ, ಬಟ್ ನೀವು ಪ್ಲೇಟ್ ಮುಚ್ಚಿದ್ರೆ ಅದು ಕಾಣಿಸೋದಿಲ್ಲ. 15 ಮಿನಿಟ್ಸ್ ಆದಮೇಲೆ ಈ ಥರ ತೆಗೆದು ನೋಡಬೇಕು ನೀವು. ಅದೇನಾದರೂ ಇನ್ನೂ ಕೈಗೆ ಅಂಟ್ತಾ ಇದೆ ಅಂತ ಗೊತ್ತಾದರೆ ನೀವು ಈ ಥರ ಒಂದು ಟೂತ್ ಪಿಕ್ಕೋ ಸ್ಪೂನೋ ಇದ್ದರೆ ಅದನ್ನು ಇಟ್ಬಿಟ್ಟು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ಆಗಿದೆಯೋ ಇಲ್ವೋ ಅಂತ ಹೇಳಿ. ಕೈಗೆ ಅಂಟಬಾರ್ದು, ಮತ್ತು ಟೂತ್ ಪಿಕ್ಕಿಗೂ ಅಂಟಬಾರ್ದು, ಇಲ್ಲ ಸ್ಪೂನ್ ಇಟ್ಟು ನೋಡಿದ್ರೆ ಸ್ಪೂನಿಗೂ ಅಂಟಬಾರ್ದು. ಆವಾಗ ಈ sponge ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ. ಈ ಥರ ಪರ್ಫೆಕ್ಟಾಗಿ sponge ಬರುತ್ತೆ. ಮಿನಿಮಮ್ 20 to 25 minutes ಬೇಕಾಗ. ಬನ್ನಿ, ಇದು ನಾನು ತೆಗೆದುಬಿಟ್ಟು ಹೇಗಾಗಿದೆ sponge, ಹೇಗೆ ರೆಡಿಯಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಒಂದು ಚಾಕು ಸಹಾಯದಿಂದ ನೀವು ಈ ಥರ ಸೈಡ್ಸಲ್ಲೆಲ್ಲ ನೀಟಾಗಿ ನೀವು ತೆಗಿಬೇಕು. ಅದನ್ನು ತೆಗೆದುಬಿಟ್ಟು ನಿಧಾನಕ್ಕೆ ತೆಗೀರಿ, ಏನು ಅರ್ಜೆಂಟ್ ಇರಲ್ಲ. ಈ ಥರ ನಿಧಾನಕ್ಕೆ ತೆಗೆದುಬಿಟ್ಟು ಇದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಬನ್ನಿ ನೋಡಿ, ಇವಾಗ ಇದು ಬ್ಯಾಟನ್ನು ನಾನು ಸ್ಪಾಂಜನ್ನ ನಾನು ಹೊರಗಡೆ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಂ, ಬಂತು ನೋಡಿ, ಎಷ್ಟು ಪರ್ಫೆಕ್ಟಾಗಿ sponge ಬಂದಿದೆ. ನಾನು ಹೇಳಿದ್ನಲ್ಲ A4 sheet ಹಾಕ್ಬೋದು ಎಣ್ಣೆ ಹಚ್ಬಿಟ್ಟು ಅಂತ, ಅದನ್ನು ನಾನು ತೆಗ್ದಿದ್ದೀನಿ. ನೋಡಿ, ಇವಾಗ sponge ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಬೇಕಿಂಗ್ ಸೋಡಾ ಇಲ್ಲ, ಬೇಕಿಂಗ್ ಪೌಡರ್ ಇಲ್ಲ, ಆಯಿಲ್ ಇಲ್ಲ, ಮತ್ತು ವೆನಿಲಾ ಎಸೆನ್ಸ್ ಕೂಡ ನಾನು ಹಾಕಿಲ್ಲ. ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಕಟ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟೇ ಪರ್ಫೆಕ್ಟಾಗಿ ನೀವು ಮಾಡಬಹುದು. ಬಟ್ ನೀವು ಇದನ್ನು ನಾನು ತೋರಿಸಿದ ರೀತಿಯಲ್ಲೇ ಮಾಡಿದ್ರೆ ಮಾತ್ರ ಈ ಥರ ಬಂದೇ ಬರುತ್ತೆ ನಿಮಗೆ. ನನ್ನ ವೀಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಕೂಡ ಮಾಡಿ. ಇದನ್ನು ಮನೆಯಲ್ಲೇ ಕೇಕ್ ನೀವು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ಗೊತ್ತಾಗುತ್ತೆ.
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು thanks for watching.